ಆದರೆ ಎಲ್ಲರಿಗೂ ಭರ್ಜರಿ ಗುಡ್ ನ್ಯೂಸ್ ಆಗಿರತ್ತೆ. ಯಾರು ಕರ್ನಾಟಕ ರಾಜ್ಯ ಸರ್ಕಾರದಿಂದ ಈ ಒಂದು ಕೆ ಎಸ್ ಆರ್ ಟಿ ಸಿಯಲ್ಲಿ ಉಚಿತವಾಗಿ ಪ್ರಯಾಣ ಮಾಡ್ತಾ ಇದ್ರಲ್ಲ, ಅಂಗವಿಕಲರಾಗಬಹುದು ಅಥವಾ ಮಹಿಳಾ ಅಭ್ಯರ್ಥಿ ಆಗ್ಬೋದು, ವೃದ್ಧರಾಗ್ಬೋದು, ನಿಮಗೆ ಹೊಸ ರೂಲ್ಸನ್ನು ಜಾರಿ ಮಾಡಿದ್ದಾರೆ. ಅದೇನಂದ್ರೆ, ಈಗ ನೀವು ಆಧಾರ್ ಕಾರ್ಡ್ ತೋರಿಸ್ಕೊಂಡು ನಿಮ್ಮ ಒಂದು ಎಲೆಕ್ಷನ್ ಕಾರ್ಡನ್ನು ತೋರಿಸ್ಕೊಂಡು ಪ್ರಯಾಣ ಮಾಡ್ತಾ ಇದ್ರೆ, ಆದರೆ ಆ ಒಂದೆರಡು ಕಂಡೀಷನ್ ರೂಲ್ಸನ್ನು ತೆಗೆದು ಬಿಟ್ಟಿದ್ದಾರೆ. ಈಗ ಹೊಸದಾಗಿ ಹೊಸ ಪಾಸಿಗೆ ಅಪ್ಲೈ ಮಾಡಬೇಕು. ಆ ಒಂದು ಪಾಸ್ ಬಂದ ಮೇಲೆ ನೀವು ಉಚಿತವಾಗಿ ಪ್ರಯಾಣ ಮಾಡೋದಕ್ಕೆ ಅವಕಾಶ ಇರತ್ತೆ. ಈ ರೀತಿಯಾಗಿ ಹೊಸ ರೂಲ್ಸನ್ನು ಜಾರಿ ಮಾಡಿದ್ದಾರೆ. ಈಗ ಮೊದಲಿಗೆ ಕೆಲವೊಂದು ವರ್ಗದವರಿಗೆ ಮಾತ್ರ ಅರ್ಜಿ ಸಲ್ಲಿಸೋದಕ್ಕೆ ಅವಕಾಶ ಕೊಟ್ಟಿದ್ದಾರೆ. ಮಹಿಳೆಯರಲ್ಲಿ ಆಗ್ಬೋದು, ಪುರುಷರಲ್ಲಿ ಆಗ್ಬೋದು. ಪುರುಷರು ಕೂಡ ಈ ಒಂದು ಪಾಸನ್ನು ತೆಗೆದುಕೊಂಡು ಪ್ರಯಾಣ ಮಾಡ್ಬೋದು, ಯಾವುದೇ ರೀತಿಯಾಗಿ ಟೆನ್ಷನ್ ಇಲ್ಲ. ಹೊಸ ರೂಲ್ಸ್ ಪ್ರಕಾರ ಪ್ರಯಾಣ ಮಾಡ್ಬೋದು. ಆದರೆ ಈ ಒಂದು ಪಾಸಿಗೆ ಸಂಬಂಧಪಟ್ಟಂತೆ ಕೊನೆ ದಿನಾಂಕ ಏನಾಗಿರತ್ತೆ, ಅರ್ಜಿಗಳು ಈಗಾಗಲೇ ಪ್ರಾರಂಭ ಆಗಿದೆ. ಇದು ಅರ್ಥ ಆಗಿದೆ ಅಂತ ಅನ್ಕೋತೀವಿ. ಅರ್ಜಿ ಪ್ರಾರಂಭ ಆಗಿದೆ ಪಾಸ್ ಪಡೆಯೋದಕ್ಕೆ. ಅದೇ ರೀತಿಯಾಗಿ ಇದಕ್ಕೆ ಏನೇನು ಡಾಕ್ಯುಮೆಂಟ್ಸ್ ಬೇಕು, ಎಲ್ಲಿ ಹೋಗಿ ಈ ಒಂದು ಪಾಸನ್ನು ಪಡೆಯಬೇಕು, ಒಂದೊಂದ ತಿಳಿಸ್ಕೊಡ್ತಾನೆ. ಪ್ರತಿಯೊಂದು ಮಾಹಿತಿ ಇರತ್ತೆ, ವಿಡಿಯೋ ಕೊನೆ ತನಕ ನೋಡಿ. ಮತ್ತು ಈ ಒಂದು ಚಾನಲನ್ನು ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ, ಉಚಿತವಾಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ತುಂಬ ಹೆಲ್ಪ್ ಆಗತ್ತೆ. ಬನ್ನಿ ಸ್ನೇಹಿತರೆ, ಒಂದೊಂದ ತಿಳಿಸ್ಕೊಡ್ತಾನೆ ನೋಡಿ. ಕರ್ನಾಟಕ ರಾಜ್ಯ ಸರ್ಕಾರದಿಂದ ಅವ್ರು ತಿಳಿಸ್ತಾನೆ ಇರ್ತಾರೆ, ಈ ಒಂದು ಪಾಸನ್ನು ಪಡ್ಕೊಳ್ಳಿ ಪಡ್ಕೊಳ್ಳಿ ಅಂತೇಳಿ. ಇದು ಯಾರಿಗೆ ಈಗ ಮೊದಲಿಗೆ ಕೊಟ್ಟಿದ್ದಾರೆ ಅಂದ್ರೆ, ಕೆಲವು ಜನ ನಂಬೋದು, ಕೆಲವು ಜನ ನಂಬದೇ ಇರ್ಬೋದು. ಅಂಗವಿಕಲದವ್ರಿಗೆ, ವಿಕಲಚೇತನದವರಿಗೆ ಈ ಒಂದು ಬಸ್ಗೆ ಸಂಬಂಧಪಟ್ಟಂತೆ ಪಾಸ್ ಪಡೆಯಲು ಅರ್ಜಿಯನ್ನ ಕರೆದಿದ್ದಾರೆ. ಈ ಒಂದು ಈ ಒಂದು ಪಾಸಿಗೆ ಸಂಬಂಧಪಟ್ಟಂತೆ ಮಿಸ್ ಅಂತ ಮಾಡ್ಕೋಬೇಡಿ, ಅಪ್ಲೈ ಮಾಡಿ. ಇವತ್ತೇ ಹೋಗಿ ಎಲ್ಲಿ ಅರ್ಜಿ ಸಲ್ಲಿಸಬೇಕು, ಏನೇನು ಡಾಕ್ಯುಮೆಂಟ್ಸ್ ಬೇಕು ಒಂದೊಂದು ತಿಳಿಸ್ಕೊಡ್ತಾನೆ. ಇಲ್ಲಿ ಮೊದಲನೇದಾಗಿ ಯಾರು ಅರ್ಜಿ ಸಲ್ಲಿಸಬೇಕಂದ್ರೆ ಒಂದೊಂದು ತಿಳಿಸ್ಕೊಡ್ಬೇಕಂದ್ರೆ, ಅದರಲ್ಲಿ ಕೂಡ ನಿಮ್ಮ ಒಂದು ಬಸ್ ಪಾಸನ್ನು ಪಡೆಯುವಂಥ ಅಭ್ಯರ್ಥಿಗಳು ವೈದ್ಯಕೀಯ ದಾಖಲಾತಿ ಪ್ರಮಾಣ ಪತ್ರ, ನೀವು ಅಂಗವಿಕಲತೆ ಇದರ ಅಂತೇಳಿ ಕಡ್ಡಾಯವಾಗಿ ಇರಲೇಬೇಕಾಗತ್ತೆ. ಪಾಯಿಂಟ್ ನಂಬರ್ ಎರಡು, ಅರ್ಜಿದಾರರ ಕರ್ನಾಟಕ ಖಾಯಂ ನಿವಾಸಿ ಆಗಿರಬೇಕು. ಪಾಯಿಂಟ್ ನಂಬರ್ ಎರಡು ಆಗಿರತ್ತೆ. ಎರಡೇ ಕೊಟ್ಟಿದ್ದಾರೆ ಈ ಒಂದು ರೂಲ್ಸ್ಗಳು. ಇನ್ನು ಡಾಕ್ಯುಮೆಂಟ್ಸ್ ನೋಡಿ ಏನೇನು ಬೇಕಾಗತ್ತೆ ಅಂತೇಳಿ, ಅರ್ಜಿದಾರರ ಆಧಾರ್ ಕಾರ್ಡ್ ಬೇಕಾಗತ್ತೆ ಅರ್ಜಿ ಸಲ್ಲಿಸೋ ಸಮಯದಲ್ಲಿ ಪಾಸ್ ಪಡಿಬೇಕಂದ್ರೆ ಉಚಿತವಾಗಿ. ರೇಷನ್ ಕಾರ್ಡ್ ಬೇಕಾಗತ್ತೆ, ಫೋಟೋ ಕಾಪಿ ಬೇಕಾಗತ್ತೆ, ಜಾತಿ ಪ್ರಮಾಣ ಪತ್ರ ಬೇಕಾಗತ್ತೆ, ಯು ಐ ಡಿ ಪ್ರಮಾಣ ಪತ್ರ ಬೇಕಾಗತ್ತೆ, ಯು ಐ ಡಿ ಅಂಥೇಳಿ ಯು ಐ ಐ ಡಿ ಅಂಥೇಳಿ ಒಂದು ಪ್ರಮಾಣ ಪತ್ರ ಬೇಕಾಗತ್ತೆ, ಹಳೆಯ ಬಸ್ ಪಾಸ್ ಬೇಕಾಗತ್ತೆ. ಲಭ್ಯ ಇದ್ದಿಲ್ಲ ಇದ್ದರೆ ತೆಗೆದುಕೊಂಡು ಹೋಗ್ಬೋದು, ಇಲ್ಲ ಅಂದರೆ ಇರಲಿಲ್ಲ ಅಂದ್ರೆ ನಡೆಯುತ್ತೆ. ಇನ್ನು ವೈದ್ಯಕೀಯ ಪ್ರಮಾಣ ಪತ್ರ, ಈಗ ವೈದ್ಯಕೀಯ ಪ್ರಮಾಣ ಪತ್ರ ಯಾರಿಗೆ ಬೇಕಂದ್ರೆ ಅಂಗವಿಕಲದವ್ರಿಗೆ, ಅವರಿಗೆ ಮಾತ್ರ ಈಗ ಬಸ್ಸಿಗೆ ಸಂಬಂಧಪಟ್ಟಂತೆ ಉಚಿತವಾಗಿ ಬಸ್ಸಿಗೆ ಬಸ್ ಪಾಸಿಗೆ ಅರ್ಜಿಯನ್ನ ಕರೆದಿದ್ದಾರೆ. ಇನ್ನು ಮುಂದೆ ನಿಮಗೆ ಮಹಿಳಾ ಅಭ್ಯರ್ಥಿ ಕೇಳ್ಬೋದು, ಸರ್ ನಮಗೆ ಯಾವಾಗ ಈ ಒಂದು ಪಾಸಿಗೆ ಸಂಬಂಧಪಟ್ಟಂತೆ ಅರ್ಜಿ ಕರೀತಾರೆ ಅಂತ ಹೇಳಿ. ಈಗ ನೋಡಿ, ಶಕ್ತಿ ಯೋಜನೆಗೆ ಸಂಬಂಧಪಟ್ಟಂತೆ ನೀವು ಸರ್ಕಾರದಿಂದ ರೂಲ್ಸ್ ಪ್ರಕಾರ ಈಗಷ್ಟೇ ನೀವು ಬಸ್ ಪಡೆಯೋ ತನಕನೇ ಈ ಒಂದು ಆಧಾರ್ ಕಾರ್ಡ್ದಲ್ಲಿ ಪ್ರಯಾಣ ಮಾಡೋದಕ್ಕೆ ಅವಕಾಶ ಇರತ್ತೆ. ಆ ಒಂದು ಪಾಸ್ ಪಡೆದ ತಕ್ಷಣ ನೀವು ಆ ಒಂದು ಸ್ಮಾರ್ಟ್ ಕಾರ್ಡ್ ಪಡೆದ ತಕ್ಷಣ ಆ ಒಂದು ಕಾರ್ಡ್ಗಳನ್ನು ತೋರಿಸಿ ಉಚಿತವಾಗಿ ಪ್ರಯಾಣ ಮಾಡೋದಕ್ಕೆ ಅವಕಾಶ ಇರತ್ತೆ. ಅಲ್ಲಿ ತರ ಅಲ್ಲಿವರೆಗೆ ಈ ಒಂದು ಆಧಾರ್ ಕಾರ್ಡ್ದಲ್ಲಿನೇ ಉಚಿತವಾಗಿ ಪ್ರಯಾಣ ಮಾಡಿ, ಯಾವುದೇ ರೀತಿಯ ತೊಂದರೆ ಇಲ್ಲ. ಇನ್ನೊಂದು ಹೇಳ್ಬೇಕಂದ್ರೆ, ಅಂಗವಿಕಲದವ್ರಿಗೆ ಸಂಬಂಧಪಟ್ಟಂತೆ ಈಗ ಅರ್ಜಿ ಕರೆದಿದ್ದಾರೆ. ಇನ್ನು ಕೆಲವೇ ದಿನಗಳಲ್ಲಿ ಮಹಿಳಾ ಅಭ್ಯರ್ಥಿ ಸಂಬಂಧಪಟ್ಟಂತೆ ಅರ್ಜಿ ಕರೀತಾರೆ. ಅದ ನಂತರ ಪುರುಷರಿಗೆ ಸಂಬಂಧಪಟ್ಟಂತೆ ಅರ್ಜಿ ಕರೀತಾರೆ. ನೋಡಿ, ಕೆಲವು ಜನ ಈ ಒಂದು ಶಾಲಾ ಕಾಲೇಜ್ ಮಕ್ಕಳಿಗೆ ಸೇವಾಶ್ರಮದ ಪೋರ್ಟಲ್ ಮೂಲಕವಾಗಿ ಅರ್ಜಿ ಸಲ್ಲಿಸೋದಕ್ಕೆ ಅವಕಾಶ ಇರತ್ತೆ. ಆದರೆ ಈ ಒಂದು ಕೆ ಎಸ್ ಆರ್ ಟಿಗೆ ಸಂಬಂಧಪಟ್ಟಂತೆ ಆ ಒಂದು ಆನ್ಲೈನ್ ಕೇಂದ್ರದಲ್ಲಿ ಹೋಗಿ ಕೇಳಿ, ನಮಗೆ ಆನ್ಲೈನಲ್ಲಿ ಪಾಸ್ ಬೇಕಾಗಿದೆ, ಅದಕ್ಕೆ ನೀವು ಅರ್ಜಿ ಸಲ್ಲಿಸ ಅಂತ ಹೇಳಿದ್ರೆ ಅವ್ರು ಅರ್ಜಿ ಸಲ್ಲಿಸ್ತಾರೆ. ಇಷ್ಟೇ ಸ್ನೇಹಿತರೆ, ಇದ್ರ ಬಗ್ಗೆ ನಮಗೆ ಕ ರೂಲ್ಸ್ ಅರ್ಥ ಆಗಿದೆ ಅಂತ ಅನ್ಕೋತೀವಿ. ಏನೇ ಡೌಟ್ ಇದ್ರೆ ಕಮೆಂಟ್ ಬಾಕ್ಸ್ಲಿ comment ಮಾಡಿ. ನಾನು ನೆಕ್ಸ್ಟ್ ವಿಡಿಯೋ ಮಾಡಿ ಸಂಪೂರ್ಣ ತಿಳಿಸ್ಕೊಡ್ತಾನೆ, ಮಹಿಳಾ ಅಭ್ಯರ್ಥಿಗೆ ಯಾವಾಗ ಪಾಸು ರಿಲೀಸ್ ಮಾಡ್ತಾರೆ, ಯಾವಾಗ ಕೊಡ್ತಾರೆ ಅಂತ. ಈ ಒಂದು ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಇಟ್ಕೊಳ್ಳಿ.